ಒಂದು ಕಾರ್ತಿಕ್ ಸಿಕ್ಕಿ ಕೇಳಿ ನಾನು ಎಷ್ಟು ನಿಂತಿದ್ದೆ ನಿಂತಿದ್ದೇನೆ ಅಂತ ಈಗ ಪೆನ್ ಡ್ರೈವ್ ಹೋಗಿಲ್ಲ ಅಣ ಒಂದೇಳ ಒಂದೇಳ ಸತ್ತೇಳಿ ಕೇಳಿ ನಾ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದಲ್ಲಿ ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ ಫೈಲ್ ಕೊಟ್ಟನಲ್ಲ ಕೋರ್ಟ್ ಫೈಲ್ ಒಂದು ಶೀಲ್ಡ್ ಕವರ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ನಾನಲ್ಲಿ ಅದನ್ನ ಸೈನ್ ಮಾಡಿಸಿದ ಕಾರ್ತಿಕ್ ಅಂತ ಹೇಳಿ ನಾನು ಒಂದ್ಸಿಕ್ತಿ ಪೆನ್ ಡ್ರೈವ್ ಮಾಡಿ ನಮ್ಮ ಈ ಪರಿಸ್ಥಿತಿಯಲ್ಲಿ ಆ ಒಂದು ಲೋಫರ್ ಕೆಲಸ ಮೊದ್ಲೆ ಮಾಡಕ ಮದ್ವೆ ನನ್ನ ಇಲ್ಲ ಎರಡನೇದಾಗಿ ಆ ಪೆನ್ ಡ್ರೈವ್ ವಿಚಾರದಲ್ಲಿ ನಾವೆಲ್ಲ ಇಂತ ಅಲಿಗೇಷನ್ ಹೆಣ್ಮಕ್ಳು ಮನ ಹಾರಾಜ್ಕಂತ ಕುಟುಂಬ ಬೆಳೆದಿದೀನಿ ಇಲ್ಲವಾ ಇವತ್ತಿನ ಎಲೆಕ್ಷನ್ ಹೋದ್ಮೇಲೆ ಫೈನಾನ್ಸ್ ಕರ್ಸಲ್ ಇದೀನಿ ಅಂತ ಅಂದ್ರೆ ಒಂದ್ ಲಕ್ಷ ಪೆಂಡರ್ಣ್ಣ ಒಂದ್ ಪೆಂಡ್ರಾಗ ಏನಾಗ ಇನ್ನೊಂದ್ ರೂಪಾಯಿ ಕೊಡ್ಬೇಕು ಮಿನಿಮಮ್ ಒಂದ್ ಲಕ್ಷ ಪೆಂಡ್ರಾಗ ಎಷ್ಟಾಯ್ತು ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡ್ಬೇಕಲ್ಲ ಯಾರು ಕೊಡ್ತಾರಣ್ಣ ಮತ್ತೆ ಅವ್ರು ಕಾಪಿ ಮಾಡೋದ್ರೆ ಉದ್ಘಾಟ ಕೇಳ ಒಂದ್ ನಿಮ ಕೇಳಿನ್ ವೀಡಿಯೋ ಇದೆ ನೀವ್ ಏನೇನಿದೆ ನಮಗ್ ಕೊಡಿ ನೀವೇನ್ ತಲೆ ಕೆಲ್ಸಬೇಡಿ ಅವ್ರನ್ನ ಬಲಿ ಹಾಕಿ ಗವರ್ಮೆಂಟ್ ತೀರ್ಮಾನ ಮಾಡಬಿಡ அவங்க அப்படேட் நானும் அப்படினண்ணா சரி அண்ணா சரி அண்ணா ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದೇ ಟೀಮ್ ಕೇಳು ಸರ್ಕಾರ ಸಿದ್ದರಾಮಯ್ಯ ಡಿ ಕೆ ನ ಏನು ಟಚ್ ಮಾಡಕ್ ಹೋಗ್ಬೇಡ ಆ ವಿಚಾರ ಹಲೋ ಸರ್ ಕೊಡ್ತೀನಿ ನೋಡಿ ಕೊಡಿ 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 ಗೌಡ್ರೆ ಅಣ್ಣ ನಮಸ್ಕಾರ ಅಣ್ಣ ನೀನ್ ಎಲ್ಲಿ ಈಗ ಮನೆ ಇರೋದ್ ಎಲ್ಲಿ ನಿಂದು ಅಣ್ಣ ಮನೆ ಏನಂದ್ರು ಹೆಬ್ಬಳದ ಮನೆ ಇದ್ಯಾ ಅಣ್ಣ ನೀನ್ ಈಗ ವಾಸ ಎಲ್ಲಿ ಈಗ ನಾನು ವಾಸ ಪಿಸ್ಟೆ ಟ್ರಾನ್ಸ್ಲೂಟಿ ಅಣ್ಣ ಇಲ್ಲಿ ಬೊಮ್ಮೆ ಬೊಮ್ಮೆ ನಿಲ್ಲಿ ಅಂತ ಹೇಳಿ ಹೊಸಕೋಟೆ ಹತ್ರ ಅಣ್ಣ ಹಾ ಹೌದಾ ಸದಾಶಿವ ನಾಗರಿಕ ಬರೋಕೆ ಎಷ್ಟೊತ್ತಾಗತ್ತೆ ಅಣ್ಣ ಇಲ್ಲಿಂದ ಹೆಂಗೇ ಮಾಡಿ ಕೂಡ ಒಂದ್ ಒಂದು ಮುಕ್ಕಲ್ ಎರಡು ಗಂಟೆ ಆಗತ್ತೆ ಒಂದೂವರೆ ಗಂಟೆ ಹಾಗೆ ಆಯ್ತದಣ್ಣ ಎರಡು ಒಂದುವರೆ ಗಂಟೆ ಆಯ್ತು ನೀನು ಅಷ್ಟು ನೀವು ಉಳ್ಕೋತಾರೇ ಮಾಡ್ತೀವಿ ಸ್ವಲ್ಪ ಸಿಟಿ ಬೇಡ ಊಟ ಅಪಾರ್ಟ್ಮೆಂಟ್ ಇಲ್ಲಿ ಡಿ ಕೆ ಕೆಡ್ತೀನಿ ಏನ್ ನಡೆದಿದೆ ಎಲ್ಲ ಕರೆಕ್ಟ್ ಉಳಕದೆಲ್ಲ ಬಿಡು ಕರೆಕ್ಟ್ ಇರ್ತೀವಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ ನಿನಗೆ ಏನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳಿ ಕೊಡಿ ಕೊಡಿ ಕೊಡಣ್ಣ